ಈ ಹಿಂದೆ ನೀರಿನ ಅವಶ್ಯಕತೆ ಎದುರಾದಾಗ ಬಾವಿ ತೋಡ್ತಾ ಇದ್ರು. ಈಗಂತೂ ಬೋರ್ವೆಲ್ ಕೊರೆಸ್ತಾರೆ. ಆದ್ರೆ ಇಲ್ಲಿ ರೈತರೊಬ್ಬರು ಸುರಂಗವನ್ನೇ ಕೊರೆದ್ಬಿಟ್ಟಿದ್ದಾರೆ. ಭೂಮಿ ತಾಯಿಯ ಮಡಿಲನ್ನ ಹಸಿರಾಗಿಸಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ನೀರು, ನೀರೇ ಉಸಿರು. ಮನುಷ್ಯರಿಗೂ ಪ್ರಾಣಿಗಳಿಗೂ ಮರಗಿಡಗಳಿಗೂ ನೀರು ಅತ್ಯವಶ್ಯಕ. ನೀರಿಲ್ಲ ಅಂದ್ರೆ ಬದುಕು ನಡೆಯಲ್ಲ. ಇದೇ ಕಾರಣಕ್ಕೆ ಗಂಗೆಗಾಗಿ ಬಾವಿ, ಕೆರೆ, ಬೋರ್ವೆಲ್ ಕೊರೆಸುತ್ತಿದ್ದಾರೆ. ಆದ್ರೆ ಇಲ್ಲಿ ಜಲಧಾರೆಗಾಗಿ ರೈತರೊಬ್ಬರು ಸುರಂಗವನ್ನೇ ಕೊರೆದಿದ್ದಾರೆ. ಗಂಗೆಗಾಗಿ 8 ಸುರಂಗ ಕೊರೆದ ಅನ್ನದಾತ, ಭೂತಾಯಿ ಮಡಿಲನ್ನ ಹಸಿರಾಗಿಸಿದ ರೈತ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಧುನಿಕ ಭಗೀರಥ. ಇವರು ಆಧುನಿಕ ಭಗೀರಥ. ದಕ್ಷಿಣ ಕನ್ನಡ ಜಿಲ್ಲೆಯ ಮಾಣಿಲ ಗ್ರಾಮದ ಜಾನ್ ಮೊಂತೆರೋ. ಕಡು ಬಡತನದಲ್ಲಿರೋ ಇವರಿಗೆ ಕೃಷಿ ಕೆಲಸಕ್ಕೆ ನೀರಿನ ಸಮಸ್ಯೆ ಎದುರಾಗಿತ್ತು. ಹಾಗಂತ ಜಾನ್ ಮೊಂತೆರೋ ಕೈಕಟ್ಟಿ ಕೂರ್ಲಿಲ್ಲ. ಬಡವನ ಕೈಯಲ್ಲಿ ಏನ್ ಮಾಡೋಕಾಗುತ್ತೆ ಅಂತ ಸುಮ್ಮನೆ ಕೂರ್ಲಿಲ್ಲ. ಗಂಗೆಯನ್ನ ಹರಿಸೋಕೆ ಜಾನ್ ಮೊಂತೆರೋ ತೆಗೆದುಕೊಂಡಿದ್ದು ಯಾರೂ ಊಹಿಸಲಾಗದ ನಿರ್ಧಾರ. ಕೃಷಿ ಕೆಲಸಕ್ಕೆ ನೀರನ್ನ ಒದಗಿಸಲು ಜಾನ್ ಮೊಂತೆರೋ ಸುರಂಗವನ್ನ ಕೊರೆಯೋಕೆ ಶುರು ಮಾಡಿದ್ರು. ದಿನವಿಡೀ ಕೂಲಿ ಕೆಲಸಕ್ಕೆ ತೆರಳಿ ಸಂಜೆ ಮನೆಗೆ ಬರ್ತಿದ್ದಂತೆ ಸುರಂಗ ಕೊರೆಯೋ ಕಾರ್ಯಕ್ಕೆ ಮುಂದಾಗ್ತಿದ್ರು. ಸಂಜೆ 6 ಗಂಟೆಯಿಂದ ತಡರಾತ್ರಿ 12 ಗಂಟೆವರೆಗೂ ಸುರಂಗ ಕೊರಿತಿದ್ರು. ಇದರ ಫಲವಾಗಿ ಈ ಸುರಂಗದಿಂದ ಗಂಗೆ ದರ್ಶನ ಕೊಟ್ಟಿದ್ದಾಳೆ. ಜಾನ್ ಮೊಂತೆರೋ ಕೈ ಹಿಡಿದಿದ್ದಾಳೆ. ಗಂಗೆಗಾಗಿ ಈ ಆಧುನಿಕ ಭಗೀರಥ ಒಟ್ಟು 8 ಸುರಂಗವನ್ನ ಕೊರೆದಿದ್ದಾರೆ. 8ರಲ್ಲಿ ಸದ್ಯ 3 ಸುರಂಗದಲ್ಲಿ ಮನೆ ಹಾಗೂ ಕೃಷಿ ಬೇಕಾದಷ್ಟು ನೀರು ಸಿಗ್ತಿದೆ. ಸುರಂಗ ಕೊರೆದು ಗಂಗೆಯನ್ನ ಬೆಳೆಗೆ ಹರಿಸಿ ಸಮೃದ್ಧ ಕೃಷಿ ಮಾಡಿ ಜಾನ್ ಮೊಂತೆರೋ ತುಂಬಾ ಖುಷಿಯಾಗಿದ್ದಾರೆ. ಜಾನ್ ಮೊಂತೆರೋ ಕಾರ್ಯಕ್ಕೆ ಪತ್ನಿ ಮಕ್ಕಳು ಕೂಡ ಬೆನ್ನೆಲುಬಾಗಿದ್ದಾರೆ. ವಯಸ್ಸಾದ್ರೂ ಸುರಂಗ ದುರಸ್ತಿ ಕಾರ್ಯ ನಡೆಸುತ್ತಾ ಕೃಷಿಯಲ್ಲಿ ಖುಷಿ ಕಂಡಿದ್ದಾರೆ. ಇಂತಹ ವಯಸ್ಸಲ್ಲಿ 8 ಸುರಂಗ ಕೊರೆದಿರೋ ಇವರು ನಿಜಕ್ಕೂ ಆಧುನಿಕ ಭಗೀರಥಾನೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, Republic Kannada, Mangalore.
ಆತ ಒಂದು ದಶಕದ ನಂತರ ಎಂಟ್ರಿ ಕೊಟ್ಟ ಒಂದೇ ತಿಂಗಳಲ್ಲಿ ಎನ್ಕೌಂಟರ್ಗೆ ಬಲಿಯಾದ. ನಕ್ಸಲರು ಎಂಟ್ರಿ ಆಗ್ತಾ ಇದ್ದಂತೆ ಖಾಕಿ ಪಡೆಗೆ ಮಾಹಿತಿ ಸಿಕ್ಕಿತ್ತು. ಇದೀಗ ನಾಯಕನಿಲ್ಲದ ಕೆಂಪು ಉಗ್ರರ ಪಡೆ ತಂಡ ಹೊಡೆದ್ಬಿಟ್ಟಿದೆ. ಹಾಗಿದ್ರೆ ಎಎನ್ಎಫ್ ಕೂಬಿಂಗ್ ಬೇಟೆಗೆ ನಕ್ಸಲ್ ಪಡೆ ನಲುಗಿತ? ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ವಿಕ್ರಮ್ ಗೌಡ ಹತ್ಯೆಗೆ ಬೆಚ್ಚಿ ಬಿದ್ದ ನಕ್ಸಲ್ ಪಡೆ. 4 ದಿನದಿಂದ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಬೀಡು ಬಿಟ್ಟಿರೋ ಪೊಲೀಸರು. ಕೈಯಲ್ಲಿ ಗನ್, ಬುಲೆಟ್ ಪ್ರೂಫ್ ಜಾಕೆಟ್, ಎಲ್ಲಿ ಅಡಗಿದ್ದು ಬಿಡೋದಿಲ್ಲ ಅನ್ನೋ ವಾಕ್ಯ. ಈ ಅಲರ್ಟ್ಗೆ ಕಾರಣವೇ ನಕ್ಸಲ್ ನಾಯಕನ ಹತ್ಯೆ. ನಾಯಕ ವಿಕ್ರಮ್ ಗೌಡನ ಎನ್ಕೌಂಟರ್ಗೆ ಇಡೀ ನಕ್ಸಲ್ ಪಡೆ ತಂಡ ಒಡೆದಿದೆ. ಈಗ ನಾವಿಕನಿಲ್ಲದ ದೋಣಿಯಂತಾಯ್ತು ನಕ್ಸಲ್ ಪಡೆ. ನಕ್ಸಲ್ ಪಡೆಯ ಮುಂದಿನ ನಾಯಕ ಯಾರು ಅಂದ್ರೆ ಯಾರೊಬ್ಬರೂ ಇಲ್ಲ. 2000 ಇಸವಿಯಲ್ಲಿ ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡದ ಬೆಳ್ತಂಗಡಿ ಭಾಗ, ಶಿವಮೊಗ್ಗದ ತೀರ್ಥಹಳ್ಳಿ, ಆಗುಂಬೆ ಭಾಗದಲ್ಲಿ ಮೈಸೂರು ಮೂಲದ ಸಾಕೇತ್ ರಾಜನ್ ನೇತೃತ್ವದಲ್ಲಿ ನಕ್ಸಲ್ ಚಟುವಟಿಕೆ ಸದ್ದಿಲ್ಲದೆ ಶುರುವಾಯಿತು. ಅಲ್ಲಿಂದ ಇಲ್ಲಿವರೆಗೆ ಕರುನಾಡಲ್ಲಿ ನಕ್ಸಲ್ ಪಡೆ ಹಿಸ್ಟರಿ ನೋಡೋದಾದ್ರೆ 2000 ಇಸವಿಯಲ್ಲಿ ಸಾಕೇತ್ ರಾಜನ್ ನೇತೃತ್ವದಲ್ಲಿ ನಕ್ಸಲ್ ಚಟುವಟಿಕೆ ಆರಂಭವಾಯಿತು. ಆದ್ರೆ 5 ವರ್ಷದಲ್ಲಿ ಸಾಕೇತ್ ರಾಜನ್ ಎನ್ಕೌಂಟರ್ಗೆ ಬಲಿಯಾದ. ಒಂದು ದಶಕದ ಹಿಂದೆ ಬಿಜಿ ಕೃಷ್ಣಮೂರ್ತಿ ವಿಕ್ರಮ್ ಗೌಡ ನೇತೃತ್ವ ವಹಿಸಿಕೊಂಡ್ರು. ಪಶ್ಚಿಮ ಘಟ್ಟಗಳಲ್ಲಿ ಬೆಂಬಲ ಸಿಗದೆ ಕೇರಳದತ್ತ ಮುಖ ಮಾಡಿದ್ರು. ಅಲ್ಲಿ ಹೈ ಅಲರ್ಟ್ ಇದ್ದು ಎಎನ್ಎಫ್ ಪಡೆ ನಿತ್ಯ ಕೂಪಿಂಗ್ ನಡೆಸ್ತಿದ್ರು. ಬಿಜಿ ಕೃಷ್ಣಮೂರ್ತಿ ಶರಣಾಗತಿಯಾದ್ರು. ಒಂದು ದಶಕದ ನಂತರ ವಿಕ್ರಮ್ ಗೌಡ, ಮುಂಡುಗಾರು ಲತಾ, ಜಯಣ್ಣ, ವನಜಾಕ್ಷಿ, ಸುಂದ್ರಿ ಸೇರಿ ಎಲ್ಲರೂ ಕರ್ನಾಟಕಕ್ಕೆ ವಾಪಸ್ಸಾದ್ರು. ಇನ್ನೇನು ಸಂಘಟನೆ ಮಾಡಬೇಕು ಅಂದಾಗ ವಿಕ್ರಮ್ ಗೌಡ ಎನ್ಕೌಂಟರ್ಗೆ ಬಲಿಯಾದ. ಇನ್ನು ಹೊಸ ಮುಖಗಳು ನಕ್ಸಲ್ ಚಟುವಟಿಕೆಯಲ್ಲಿ ನಿರಾಸಕ್ತಿ ಹೊಂದಿವೆ ಅನ್ನೋ ಸ್ಥಳೀಯ ಮಾಹಿತಿ ಪೊಲೀಸರಿಗೆ ಲಭ್ಯವಾಗಿದೆ. ಕಡೆಗುಂದಿಯಲ್ಲಿ ಮುಂಡಗಾರು ಲತಾ ಟೀಮ್ ಭೇಟಿ ಕೊಡ್ತಿದ್ದಂತೆ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಹೆಬ್ರಿಯ ಇವು best example. Chetan Padmashali, Republic Kannada, Chikkamagaluru.
Naxal ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಆಗ್ತಾ ಇದ್ದಂತೆ ಕೊಡಗು ಜಿಲ್ಲೆಯಲ್ಲೂ ಎಎನ್ಎಫ್ ಹಾಗೂ ಪೊಲೀಸರು ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಈ ಹಿಂದೆ ಹಲವು ಬಾರಿ ಕೊಡಗು ಜಿಲ್ಲೆಯ ಗಡಿ ಭಾಗದಲ್ಲಿ ನಕ್ಸಲರು ಕಾಣಿಸಿಕೊಂಡಿದ್ರಿಂದ ಹದ್ದಿನ ಕಣ್ಣಿಡಲಾಗಿದೆ. ಹಾಗಿದ್ರೆ ಈ ಹಿಂದೆ ನಕ್ಸಲರು ಎಲ್ಲೆಲ್ಲಿ ಕಾಣಿಸಿಕೊಂಡಿದ್ರು ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್, ಕೊಡಗು ಜಿಲ್ಲೆಯಲ್ಲೂ ಪೊಲೀಸರು ಹೈ ಅಲರ್ಟ್. ಕೊಡಗು ಜಿಲ್ಲೆ ಕೇರಳ ರಾಜ್ಯದೊಂದಿಗೆ ಗಡಿ ಭಾಗವನ್ನ ಹೊಂದಿದೆ. ಆಗಾಗ ನಕ್ಸಲರು ಪ್ರತ್ಯಕ್ಷವಾಗಿರುವ ಪ್ರಕರಣಗಳು ನಡೆದಿದೆ. ಇದೀಗ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಆದ ಹಿನ್ನೆಲೆ ಈತನ ಸಹಚರರು ಬೇರೆ ಬೇರೆ ಜಿಲ್ಲೆಗಳಿಗೆ ಆಗಮಿಸುವ ಸಾಧ್ಯತೆ ಇದೆ. ಆದ್ದರಿಂದ ಕೊಡಗು ಜಿಲ್ಲೆಯಲ್ಲೂ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಎಸ್, ಕೊಡಗು ಜಿಲ್ಲೆಯಲ್ಲಿ ಮೂವರು ನಕ್ಸಲ್ ನಿಗ್ರಹ ಪಡೆ ಎಂದಿನಂತೆ ಗಡಿಭಾಗದಲ್ಲಿ ಕೂಂಬಿಂಗ್ ನಡೆಸುತ್ತಿವೆ. ಕುಟ್ಟು, ಭಾಗಮಂಡಲ ಮತ್ತು ಅರ್ಜಿ ಗ್ರಾಮದ ಸಮೀಪದ ಅರಣ್ಯ ಪ್ರದೇಶದಲ್ಲಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಜೊತೆಗೆ ವಿಶೇಷ ಪೊಲೀಸ್ ತಂಡ ರಚನೆ ಮಾಡಲಾಗಿದೆ ಎಂದು ಕೊಡಗು ಎಸ್ಪಿ ಕೆ ರಾಮರಾಜನ್ ಮಾಹಿತಿ ನೀಡಿದ್ದಾರೆ.
Special force, anti Naxal force ಅವರು ನಮ್ಮ ಜಿಲ್ಲೆಯಲ್ಲಿ ಕೂಡ 3 ಕಡೆ, ಭಾಗಮಂಡಲನಲ್ಲಿ, ಅರ್ಜಿ ಮತ್ತು ಕುಟ್ಟದಲ್ಲಿ 3 ಕಡೆ ಕ್ಯಾಂಪ್ ಇದೆ. ಅವರು ಕಂಟಿನ್ಯೂಸ್ ಆಪ್ರೇಷನ್ಸ್ ಅವರು ಮಾಡ್ತಾರೆ. ಬಟ್ ಆಪ್ರೇಷನಲ್ ಡೀಟೇಲ್ಸ್ ನಾವು ಯಾವುದು ಶೇರ್ ಮಾಡೋದಕ್ಕಾಗಲ್ಲ. But combing operation, intelligence based combing operations ಅವರು ಕೂಡ ರೆಗ್ಯುಲರ್ ಆಗಿ ಅವರು ಮಾಡ್ತಾ ಇದ್ದಾರೆ.
ಪ್ರತಿ ಬಾರಿ ಚುನಾವಣೆಗೂ ಮೊದಲು ಕೊಡಗು ಕೇರಳ ಗಡಿಭಾಗದ ಗ್ರಾಮಗಳಲ್ಲಿ ಪ್ರತ್ಯಕ್ಷರಾಗ್ತಾರೆ. 2013-14ರ ವಿಧಾನಸಭಾ ಹಾಗೂ ಎಂಪಿ ಚುನಾವಣೆಗೂ ಮೊದಲು ಪ್ರತ್ಯಕ್ಷರಾಗಿದ್ದ ಕೆಂಪು ಉಗ್ರರು ಮತ್ತೆ 2018 ಹಾಗೂ 2024ರ ಚುನಾವಣೆಗೂ ಮೊದಲು ಗಡಿ ಭಾಗದಲ್ಲಿ ಪ್ರತ್ಯಕ್ಷರಾಗಿದ್ರು. ಆದ್ರಿಂದ ಮೂರು ನಕ್ಸಲ್ ನಿಗ್ರಹ ಪಡೆ ಗಡಿಭಾಗದಲ್ಲಿ ಬೀಡುಬಿಟ್ಟಿದೆ.
2013ರಲ್ಲಿ ಎಲೆಕ್ಷನ್, ಸ್ಟೇಟ್ ಲೆಜಿಸ್ಲೇಟಿವ್ ಎಲೆಕ್ಷನ್ ಆಗಿತ್ತು, assembly election, MLA election ಆಗಿತ್ತು. 14ರಲ್ಲಿ ಮತ್ತು MP election ಆಗಿದೆ. Just before elections, MLA and MP election 13, 14ರಲ್ಲಿ ಬಂದಿದ್ದಾರೆ. ಅದೇ ರೀತಿಯಲ್ಲಿ 18ರಲ್ಲಿ MLA election ಆಗಿತ್ತು, ಆವಾಗಲೂ ಬಂದಿದ್ದಾರೆ. 24, ಸೊ ಈ ವರ್ಷ ಜಸ್ಟ್ ಬಿಫೋರ್ MP election ಕಾಣಿಸ್ಕೊಂಡಿದ್ದಾರೆ.
ಮಲೆನಾಡು ಪ್ರದೇಶವೇ ಕೆಂಪು ಉಗ್ರರ ಟಾರ್ಗೆಟ್ ಆಗಿದ್ದು, ಇದೀಗ ವಿಕ್ರಮ್ ಗೌಡ ಎನ್ಕೌಂಟರ್ ಹಿನ್ನೆಲೆ ಎಲ್ಲೆಡೆ ಹದ್ದಿನ ಕಣ್ಣಿಡಲಾಗಿದೆ. ಯಾವುದೇ ತುರ್ತು ಸಂದರ್ಭವನ್ನ ಎದುರಿಸಲು ಕೊಡಗು ಪೊಲೀಸರು ಸಜ್ಜಾಗಿದ್ದಾರೆ. ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada.
ಸಮಸ್ಯೆಗಳ ಆಗರವಾದ ಕೆಲಗೇರಿ ಕೆರೆ. ಕೆರೆ ಸ್ವಚ್ಛತೆಗೆ ಉಪಲೋಕಾಯುಕ್ತ ಗಡುವು.
ನೋಡಿದ್ರಲ್ಲ, ಅಬ್ಬಾ ಅದೆಷ್ಟು ಗಲೀಜು! ಊರಲ್ಲಿರೋ ಕಸವನ್ನೆಲ್ಲ ಕೆರೆ ನೀರಿನಲ್ಲಿ ಸುರಿದಂತಿದೆ. ಈ ದೃಶ್ಯ ಕಂಡು ಬಂದಿದ್ದು ಧಾರವಾಡದ ಗೋವಾ ರಸ್ತೆ ಬಳಿ ಇರುವ ಪ್ರಸಿದ್ಧ ಕೆಲಗೇರಿ ಕೆರೆಯಲ್ಲಿ. ಈ ಕೆರೆ ತನ್ನದೇ ಆದ ಐತಿಹಾಸಿಕ ಹಿನ್ನೆಲೆ ಹೊಂದಿದೆ. ಆದರೆ ಹಲವು ವರ್ಷಗಳಿಂದ ಸ್ವಚ್ಛತೆ ಕಾಣದೆ ಕೆರೆ ಸಾಂಕ್ರಾಮಿಕ ರೋಗಗಳ ತಾಣವಾಗಿದೆ. ಇಲ್ಲಿನ ನೀರನ್ನು ಬಳಸೋ ಕೃಷಿ ವಿವಿ ಇದರ ಮಾಲೀಕರು ನಾವು ಅಂತಾರೆ. ಆದ್ರೆ ಅಭಿವೃದ್ಧಿ ಮಾಡಿ ಅಂದ್ರೆ ಮಹಾನಗರ ಪಾಲಿಕೆ.